Hello guys, welcome to my YouTube channel. ಇವತ್ತು ನಾವು ನಿಮಗೆ ಕನ್ನಡದಲ್ಲಿ ಹೇಳಿಕೊಡ್ತೀವಿ ಈ ಥರ realistic nose ಹೇಗೆ ಮಾಡೋದಂತ. Realistic nose ಮಾಡೋಕ್ಕೆ ಅದಕ್ಕೆ ಏನೇನು ಎಕ್ವಿಪ್ಮೆಂಟ್ಸ್ ಆಗ್ತವೆ ಅಂತ ನಿಮಗೆ ಹೇಳ್ತೀವಿ ನೋಡಿ. ಮತ್ತು ನೀವು ಇನ್ನೂ ಬಿಗಿನರ್ಸ್ ಇದ್ದರೆ, ಇನ್ನೂ ಫಸ್ಟ್ ಟೈಮ್ ತೆಗಿತಿದ್ದಾರೆ ಅಂದರೆ, ನೀವು ಫಸ್ಟು 5 ರುಪೀಸ್ ಅಥವಾ 10 ರುಪೀಸ್ ಯಾವುದೇ ಪೆನ್ಸಿಲ್ ಇದ್ದರೂ ಕೂಡ ಅದರಿಂದ ನೀವು ಪ್ರಾಕ್ಟೀಸ್ ಕೂಡ ಮಾಡ್ಬೋದು. ಇವಾಗ ನಾನು ನಿಮಗೆ ಆರ್ಟ್ಲೈನ್ ಪೆನ್ಸಿಲ್ದಿಂದ ನಿಮಗೆ ಹೇಳ್ಕೊಡ್ತೇನೆ ಹೇಗೆ ಬ್ಲೈಂಡ್ ಮಾಡೋದು, ಎಲ್ಲಿ ಹೈಲೈಟ್ಸನ್ನು ಕೊಡೋದು, ಯಾವ ರೀತಿ ಕೊಡೋದು ಅಂತ ಹೇಳ್ಕೊಡ್ತೀನಿ. Let's go friends. ಇವಾಗ nose ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನೀವು ನೋಸನ್ನು ಅಬ್ಸರ್ವ್ ಮಾಡಬೇಕು, ಅದು ಯಾವ ಡೈರೆಕ್ಷನಲ್ಲಿದೆ ಅಂತ ನೀವು ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಿದಾಗ ನಿಮಗೆ ಒಂದು ತಲೆಯಲ್ಲಿ ಐಡಿಯಾ ಬರುತ್ತೆ, ಹೀಗೆ ಮಾಡಿದ್ರೆ ಹಾಗಾಗುತ್ತೆ ಅಂತ. ಅದನ್ನು ಅಬ್ಸರ್ವ್ ಮಾಡಿದ್ರೆ ಸುಲಭ ಆಗುತ್ತೆ. ಮತ್ತು ಇವಾಗ ನಾನು ಎಕ್ವಿಪ್ಮೆಂಟ್ಸನ್ನು ಯಾವ್ಯಾವ ಯೂಸ್ ಮಾಡ್ತೀನಿ ಅಂತ ನೋಡಿ ಫ್ರೆಂಡ್ಸ್. ಇವಾಗ ನನ್ನ ಕಡೆ ಇದೆ ಹಾರ್ಡ್ ಬ್ರಷು. ಇದು ಹಾರ್ಡ್ ಬ್ರಷನ್ನು ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಡಾರ್ಕ್ನೆಸ್ಸನ್ನು ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ಮತ್ತು ಸಾಫ್ಟು ಆಗುತ್ತೆ. ಇದನ್ನು ನಾವು ಯೂಸ್ ಮಾಡ್ದಂಗೆ ಯೂಸ್ ಆಗ್ತದೆ. ಮತ್ತು ಇದು ಸಾಫ್ಟ್ ಬ್ರಷು ಅಂದರೆ ಹೆಚ್ಚಿನ ಸ್ಪೇಸ್ಗಳಲ್ಲಿ ಇದು ಸುಲಭವಾಗಿ ಸ್ಮೂತಾಗಿ ಕೊಡುತ್ತೆ. ಮತ್ತು ಪೆನ್ಸಿಲ್ಗಳಲ್ಲಿ ಆರ್ಟ್ಲೈನ್ ಪೆನ್ಸಿಲ್, ಇದು 4B pencil, 4B pencil ತೊಗೊಂಡಿನಿ. ಮತ್ತು 10B ಮತ್ತು 2B ಮತ್ತು HB. ಮತ್ತು ಇದು ಇದೆ ನಿಡೇಬಲ್ ಇರೇಸರ್ ಅಂತಾರೆ ನೋಡಿ. ಇದು ಹಿಂಗೆ ಕ್ಲೇಗತೆ ಇರುತ್ತೆ. ಇದು ಹೀಗೆ ಡಸ್ಟನ್ನು ಹೊರಗೆ ಬಿಡಲ್ಲ. ನೀವು ಹೇಗೆ ಹೀಗೆ ಯೂಸ್ ಮಾಡ್ತಾರಲ್ಲ, ಹೀಗೆ ಅದು ಒಳಗೆ ತೊಗೊಂಡ್ಬಿಡುತ್ತೆ, ಹೊರಗೆ ಡಸ್ಟನ್ನು ಬಿಡಲ್ಲ. ಇದರಿಂದ ಹೈಲೈಟ್ಸ್ಗಳು ತುಂಬ
ಜೈ ಶ್ರೀರಾಮ್.
ಸುಲಭವಾಗಿ ಇದು ಹೈಲೈಟ್ಸನ್ನು ಕೊಡುತ್ತೆ. ಇದು ಭಾಳ ಯೂಸ್ ಆಗುತ್ತೆ. ಇದು ಬೇಕು ಅಂತಲೇ ಎಲ್ಲ ನಡೀತೆ, ಸಾದಾ ಇರೇಸರ್ದಿಂದನೂ ನೀವು ಹೈಲೈಟ್ಸನ್ನು ಮಾಡ್ಬೋದು. ಮತ್ತು ಇವಾಗ ಸ್ಟಾರ್ಟ್ ಮಾಡೋಣ. ಈ A4 paper ಮೇಲೆ ನಿಮಗೆ ಹೇಳ್ಕೊಡ್ತೇನೆ ಹೇಗೆ ನೋಸನ್ನು ಮಾಡೋದಂತ. ಬನ್ನಿ. ನೀವು ಮೊದಲು nose ತೆಗಿಯೋಕೆ ಮುಂಚೆ ಔಟ್ಲೈನನ್ನು ಮಾಡ್ಕೋಬೇಕು. ಔಟ್ಲೈನನ್ನು ಹೇಗೆ ಮಾಡ್ಕೋದಂದರೆ, ನೀವು ಹೀಗೆ ಫ್ರೀ ಹ್ಯಾಂಡಾಗಿ ಮಾಡ್ಕೋಬೋದು ಅಥವಾ ನೀವು ಹೀಗೆ ಕಾಯಿನ್ಗಳನ್ನು ಇಟ್ಟು ಹಾಗೂ ಮಾಡ್ಬೋದು. ಆದಷ್ಟು ಫ್ರೀ ಹ್ಯಾಂಡಾಗಿ ಮಾಡಿ, ಅದರಿಂದ ಬೇಗ ನಿಮಗೆ ಜ್ಞಾನ ಬರುತ್ತೆ ಹೇಗೆ ಮಾಡೋದಂತ. ಮತ್ತು ನೀವು ಮೊದಲು ಔಟ್ಲೈನನ್ನು ಮಾಡ್ಕೊಳ್ಳಿ, ಆಮೇಲೆ ಶೇಡಿಂಗನ್ನು ಮಾಡೋದು.
ನಾನು ಮೊದಲು 2B ಪೆನ್ಸಿಲನ್ನು ತೊಗೊಂಡೀನಿ. 2B ಪೆನ್ಸಿಲ್ನಿಂದ ನಾನು ಲೈಟಾಗಿ ಎಲ್ಲೆಲ್ಲಿ ಡಾರ್ಕ್ ಇದೆ, ಲೈಟ್ ಇದೆ, ಇದರದಿಂದ ನಾನು ಬೇಸ್ ಲೇಯರನ್ನು ಮಾಡ್ಕೋತೀನಿ. ನೀವು ಕೂಡ ಬೇಸ್ ಲೇಯರನ್ನು ಮಾಡ್ಕೋಬೋದು. ಇದರಿಂದ ನಮಗೆ ಗೊತ್ತಾಗುತ್ತೆ ಎಲ್ಲಿ ಡಾರ್ಕ್ ಮಾಡೋದು ಅಂತ ಈ ಸುಲಭವಾಗಿ ಗೊತ್ತಾಗುತ್ತೆ. ಮತ್ತು ನಾನು 2B ಪೆನ್ಸಿಲ್ನಿಂದಲೇ ಜಾಸ್ತಿ ಯೂಸ್ ಮಾಡೀನಿ. ನಾನು ಇವಾಗ HB ಪೆನ್ಸಿಲ್ದನ್ನು ತೊಗೊಂಡು ಶೇಡ್ ಮಾಡ್ತಾಯಿದ್ದೀನಿ. ಡಾರ್ಕ್ ಏರಿಯಾನ ಒಂದು ಸ್ವಲ್ಪ ಭಾರ ಹಾಕಿ ಒಂದು ಸ್ವಲ್ಪ ಡಾರ್ಕ್ ಮಾಡಿ, ಮತ್ತು ಲೈಟ್ ಏರಿಯಾನ ಸ್ವಲ್ಪ ಲೈಟಾಗಿ ಮಾಡಿ, ಮತ್ತು ಬಹಳ ಲೈಟ್ ಇದ್ದರೆ ಅದನ್ನು ಹಾಗೆ ಬಿಡಿ. ನಾನು ಇವಾಗ 4B ಪೆನ್ಸಿಲನ್ನು ತೊಗೊಂಡೀನಿ. 4B ಪೆನ್ಸಿಲ್ನಿಂದ ನೀವು ಡಾರ್ಕ್ ಏರಿಯಾಸನ್ನು ಡಾರ್ಕ್ ಮಾಡೋದು ಇವಾಗ. ಮತ್ತು ಸ್ವಲ್ಪ ನಿಧಾನವಾಗಿ ಸ್ಕ್ರೋಲ್ ಮಾಡ್ತಾ ಡಾರ್ಕ್ ಮಾಡಿ, ಯಾಕಂದರೆ ಲೈನ್ ಲೈನಾಗಿ ನೀವು ತೀಡಿದರೆ ಅದು ಬ್ಲ್ಯಾಂಡ್ ಆಗಲ್ಲ ಬ್ರಷ್ನಿಂದ, ಮತ್ತು ಸ್ಮೂತ್ನೆಸ್ ಎದ್ದು ಕಾಣಲ್ಲ. ಅದಕ್ಕೆ ಲೈಟಾಗಿ ಸುಖಾಸವಾಗಿ ಸ್ಕ್ರೋಲ್ ಮಾಡ್ತಾ ನೀವು 4B ಪೆನ್ಸಿಲ್ನಿಂದ ಶೇಡ್ ಮಾಡಿ. ನೀವು ಇವಾಗ ಬ್ಲ್ಯಾಂಡ್ ಮಾಡೋದು ಟೈಮ್. ಇವಾಗ ಈಗ ಬ್ಲ್ಯಾಂಡ್ ಮಾಡೋಕ್ಕೆ ನೀವು ಒಂದು ಸ್ಮೂತ್ ಬ್ರಷನ್ನು ಯೂಸ್ ಮಾಡಿ, ಈ ಥರ ಬ್ರಷನ್ನು. ಮತ್ತು ಮೊದಲೇ ನೀವು ಸಾವಕಾಶವಾಗಿ ನಿಧಾನವಾಗಿ ಮಾಡಿ ಬ್ಲ್ಯಾಂಡನ್ನು, ಒಮ್ಮೆ ಹಾರ್ಡವಾಗಿ ಯೂಸ್ ಮಾಡಬೇಡಿ. ಸ್ಮೂತಾಗಿ ಯೂಸ್ ಮಾಡ್ಕೋತು ಹಾಗೆ ನೀವು ಹೀಗೆ ಅದು ಹೇಗೆ ನಾವು ಸ್ಟ್ರೋಕ್ಗಳು ಹಾಕಿದ್ದೇವಲ್ಲ, ಪೆನ್ಸಿಲ್ನಿಂದ ಹೇಗೆ ಶೇಡ್ ಮಾಡಿದೆವಲ್ಲ ಹಾಗೆ ನಾವು ಹೀಗೆ ಬ್ಲ್ಯಾಂಡ್ ಮಾಡೋದು ಬ್ರಷ್ನಿಂದ. ನೀವು ಭಾಳ ರಫಾಗಿ ಯೂಸ್ ಮಾಡಿದ್ರೆ ಹಾಳೆ ಸ್ವಲ್ಪ ಹರಿದಂಗೆ ಆಗುತ್ತೆ, ಅದು ಒಂದು ಸ್ವಲ್ಪ ಟಿಕೆಟಿಗೆ ಒಂದು ಟೈಪ್ ಕಾಣುತ್ತೆ. ಅದಕ್ಕೆ ಸ್ಮೂತಾಗಿ ಯೂಸ್ ಮಾಡಿ. ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ನೋಸು ರೆಡಿಯಾಗಿದೆ. ಆದರೆ ಇನ್ನೂ ಇದರ ಕೆಲಸ ಸ್ವಲ್ಪ ಬಾಕಿ ಇದೆ. ನೀವು ಇನ್ನೂ ಮೇನು ಹೈಲೈಟ್ಸ್ ಮಾಡ್ಬೋದು. ನಾವು ಹೇಳಿದ್ನಲ್ಲ, ನೆಡೆಯಬಲ್ ಇರೇಸರ್ನಿಂದ ನಾವು ಈಗ ಹೈಲೈಟ್ಸ್ ಮಾಡ್ಕೋಣ. ಮತ್ತು ಇಲ್ಲಿ ತನಕ ಪ್ರೊಸೆಸ್ ನಿಮ್ಮದು ಇಷ್ಟು ಚೆನ್ನಾಗಿ ಬಂದರೆ ನೀವು ಬೇಗನೆ ಕಲಿತೀರ. ಮತ್ತು ಈಗ ಹೈಲೈಟ್ಸನ್ನು ಮಾಡೋಣ ನೋಡಿ ಫ್ರೆಂಡ್ಸ್. ಇವಾಗ ನೀವು ನಿಡೇಬಲ್ ಎರೇಸರನ್ನು ಹೀಗೆ ಒಂದು ಸ್ವಲ್ಪ ಚೂಪಾಗಿ ಮಾಡ್ಕೊಳ್ಳಿ. ಹೀಗೆ ಅಂದರೆ ನಿಮಗೆ ಹೇಗೆ ಬೇಕಾ ಹಾಗೆ ಅದನ್ನು ಶೇಪನ್ನು ಕೊಡ್ಬೋದು. ಅಂದರೆ ಈ ಥರ ಹೈಲೈಟ್ಸನ್ನು ಕೊಡೋಕ್ಕೆ ಇಲ್ಲಿ ನೋಡಿ, ನಿಮಗೆ ಈಗ ನಾನು ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಈ ಥರ.
ಫ್ರೆಂಡ್ಸ್, ಇವಾಗ ನೋಸು ರೆಡಿಯಾಗಿದೆ, ಮುಗಿದಿದೆ. ಇವಾಗ ನಾನು ಆರ್ಟ್ಲೈನ್ ಪೆನ್ಸಿಲ್ನಿಂದ, ಗ್ರೇಫೈಟ್ ಪೆನ್ಸಿಲ್ನಿಂದ Drawing ಮಾಡಿದ್ದೀನಿ. ಇವಾಗ ನಿಮಗೆ ನೋಸದಲ್ಲಿ ಏನಾದರೂ ಡೌಟ್ ಇದ್ದರೆ, ತೆಗೆಯೋ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಹಾಗೆ ಯಾವುದು ನಿಮಗೆ ಚಾರ್ಕೋಲ್ನಿಂದ ಹೀಗೆ ತೆಗೆಯೋದಿದ್ರೆ ಚಾರ್ಕೋಲ್ದಿಂದ ಫುಲ್ ರಿಯಾಲಿಸ್ಟಿಕ್ ಆಗಿ ಕಾಣುತ್ತೆ ಇದಕ್ಕಿಂತ. ಅದಕ್ಕೆ ಅದು ಗೊತ್ತಿಲ್ಲ ಅಂದರೆ ಅದಕ್ಕೆ ಕಮೆಂಟ್ ಮಾಡಿ, ಅದಕ್ಕೆ ಒಂದು ವಿಡಿಯೋ ಮಾಡ್ತೇನೆ. ಮತ್ತು ಯಾವುದೇ ಡೌಟ್ ಇದ್ದರೂ ನೀವು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye friends, thank you for watching.